ಮಟನ್ ಸಾಂಬಾರಿಗೆ ಸಾಂಬಾರ. ನಾನು ರೆಡಿ ಆಗ್ತಾಯಿದ್ದೀನಿ. ಅಜ್ಜಿ ಮೊಮ್ಮಗನ ಸರಗರ, ಅಕ್ಕನ ಮಗ ಆರತಿ ಬೇವಿನ ಸೀರೆ ಉಟ್ಟಿರೋದು. ಹಾಯ್ ಫ್ರೆಂಡ್ಸ್, welcome to ಹಳ್ಳಿ ಹುಡುಗಿ ಹರ್ಷಿತಾ ಯೂಟ್ಯೂಬ್ ಚಾನಲ್. ಏನು ಅಂದರೆ ಇವತ್ತು ನಮ್ಮ ಅಕ್ಕರೂರಲ್ಲಿ ಮಾರಮ್ಮ ಹಬ್ಬ ಇರೋದ್ರಿಂದ ಹೊರಟಿದ್ದೀವಿ ನಾನು ಪಾಪು. ಮನೆಯವರು ಆಮೇಲೆ ಬರ್ತೀನಿ 4 ಗಂಟೆ ಹಂಗೆ ಅಂತ ಹೇಳಿದ್ರು. ಬೆಳಿಗ್ಗೆ ನಾವು ಬಸ್ಸಿಗೆ ಹೋಗ್ತಾ ಇದ್ದೀವಿ. ನೋಡಿ, ಬಸ್ಸಲ್ಲಿ ಕಿಟಕಿ ಪಕ್ಕ ಕೂತ್ಕೊಂಡು ಹೇಗೆ ನೋಡ್ತಿದ್ದಾನೆ ಅಂತ, ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಿದ್ದಾನೆ. ನೋಡಿ, ಇನ್ನೇನು ಊರಿಂದ ಬಂದಾಯಿತು ಅಕ್ಕನ ಮನೆಗೆ. ಇನ್ನೇನು ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಿದ್ದಾರೆ. ಮಟನ್ ಕಟ್ ಮಾಡೋರು ಮಟನ್ ಕಟ್ ಮಾಡ್ತಾಯಿದ್ದಾರೆ, ಮಿಕ್ಸಿಗೆ ಹಾಕ್ತಿರೋರು ಮಿಕ್ಸಿಗೆ ಹಾಕ್ತಾಯಿದ್ದಾರೆ. ನೋಡಿ ಯಾವ ಥರ ಮಿಕ್ಸಿಗೆ ಹಾಕ್ತಾಯಿದ್ದಾರೆ. ನೋಡಿ, ನಮ್ಮ ಅಜ್ಜಿ, ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕ ಕೂತ್ಕೊಂಡು ಮಿಕ್ಸಿಗೆ ಮಾಡ್ತಾಯಿದ್ದಾರೆ. ಎಲ್ಲ ಮಿಕ್ಸಿಗೆ ಮಟನ್ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಖಾರ ಸಾಂಬಾರ ಜೋಡಿಸ್ತಾ ಇದ್ದಾರೆ. ಇಲ್ಲಿ ನೋಡಿ, ಮತ್ತು ಇನ್ನೊಬ್ಬ ತಂಗಿ ಇದ್ದಾರೆ, ಅದೇ ಊರಲ್ಲೇ ಕೊಟ್ಟಿರೋದು ನಮ್ಮ ದೊಡ್ಡಮ್ಮ. ಅಲ್ಲಿಗೆ ಬಂದಿದ್ದೀವಿ. ಅಲ್ಲಿ ಪಾಪು ತುಂಬ ಆಟ ಆಡ್ತಾ ಇದ್ದಾನೆ. ನನ್ನ ತಂಗಿ ಇದ್ಬಿಟ್ಟು ಸ್ವಲ್ಪ ಈರುಳ್ಳಿ ಹಚ್ಕೊಟ್ಬಿಟ್ರಿ ಹಚ್ಕೊಡ್ರಿ ಅಂತ ಅಂದ್ಲು. ಹಾಗಾಗಿ ಅಮ್ಮ ಕೂತಿದ್ದಾರೆ, ಪಾಪು ಆಟ ಆಡ್ತಾ ಇದ್ದಾನೆ. ಇನ್ನೇನು ನಾನು ಅಮ್ಮ ಅದೇ ತಂಗಿ ಮನೆ ಹತ್ರದಿಂದ ಬರ್ತಾ ಇದ್ದೀವಿ. ಇನ್ನೇನು ತೋರ್ಸೋದ್ನಲ್ಲ ವೀಡಿಯೋದಲ್ಲಿ, ಅದೇ ಮನೆ. ಅಲ್ಲಿಂದ ಇನ್ನೇನು ಬರ್ತಾ ಇದ್ದೀವಿ ನೋಡಿ. ಅವನು ಕ್ಯಾಮ್ರಾ ಕಂಡ್ರೆ ಸಾಕು, ಫೋನ್ ಕಂಡ್ರೆ ಸಾಕು, ನನಗೆ ತುಂಬ ಖುಷಿ ಆಗ್ಬಿಡುತ್ತೆ. ನೋಡಿ, ನಾನು ಅಮ್ಮ ಇನ್ನೇನು ತಂಗಿ ಮನೆಯಿಂದ ಅಕ್ಕನ ಮನೆ ಹತ್ರ ಬರ್ತಾಯಿದ್ದೀವಿ. ಅಮ್ಮ ರೆಡಿ ಆಗು ಅಂತಂದರು. ರೆಡಿ ಆಗು ಅಮ್ಮ, ಅಮ್ಮ ರೆಡಿ ಆಗು ಅಂತಂದರು. ಆರತಿ ತೊಗೊಂಡು ಹೋಗ್ಬೇಕು ಅಂತ ಅದಕ್ಕೆ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಅಕ್ಕ ಇದ್ಬಿಟ್ಟು ಹುಡುಗರ ಜೊತೆ ಹೋಗ್ಬಿಟ್ಟು ಬನ್ನಿರಿ, ಆರತಿ ಜೊತೆ ಆರತಿ ತೊಗೊಂಡು ಅಂತಂದರು. ನೋಡಿ, ನನ್ನ ಮಗ, ನಮ್ಮ ಅಕ್ಕನ ಮಗ ಬೇವಿನ ಸೀರೆ ಉಟ್ಕೊಂಡು ಮಾರಮ್ಮಂಗೆ ಆರತಿ ತೊಗೊಂಡು ಕಳಶ ಹೊತ್ಕೊಂಡು ಹೋಗ್ತಾ ಇದ್ದಾನೆ. ಅವ್ನು ವೀಡಿಯೋ ಮಾಡಿಬಿಟ್ರಿ ನನ್ನನ್ನು ಅಂತ ಹೇಳ್ತಿದ್ದಾನೆ. ನೋಡಿ, ಆದರೂ ವೀಡಿಯೋ ಮಾಡಿದ್ದಾನೆ ಅಂತ ಇನ್ನೊಂದು ತಮ್ಮ, ಅವರಣ್ಣ ವೀಡಿಯೋ ಮಾಡಿದ್ದಾನೆ. ನೋಡಿ, ಮಾರಮ್ಮಂಗೆ ಬಂದಾಯಿತು. ನೋಡಿ ಇಲ್ಲಿ ಮಾರಮ್ಮನಿಗೆ ಅವನು ಫುಲ್ ಕಳಸ ಎಲ್ಲ ಸುತ್ತಿ ಬೇವಿನ ಸೀರೆ ಎಲ್ಲ ಬಿಚ್ಚಾಕಿ ಇನ್ನೇನು ಬಂದೆ. ಇನ್ನೇನು ಬಂದ ತಕ್ಷಣ ಅಲ್ಲಿ ಇನ್ನೇನು ಅಲ್ಲಿ ಮುದ್ದೆ ತೊಳಸ್ತಾ ಇದ್ದಾರೆ. ನೋಡಿ ಇಲ್ಲಿ ನಮ್ಮ ದೊಡ್ಡಮ್ಮ ಮುದ್ದೆ ಎಲ್ಲ ಕೂಡಿಸ್ಕೊಡ್ತಾ ಇದ್ದಾರೆ. ನಮ್ಮ ಅಜ್ಜಿ, ನಮ್ಮಮ್ಮ, ಇನ್ನು ನಮ್ಮ ಅಕ್ಕ ರಿಲೇಷನ್ ಅಂದರೆ ನಮ್ಮ ಭಾವ ರಿಲೇಷನ್ಸ್ ಇಬ್ಬರು ಮುದ್ದೆ ತೊಳಸ್ತಾ ಇದ್ದಾರೆ. ನೋಡಿ ಎಷ್ಟೊಂದು ಮುದ್ದೆ. ನೋಡಿ ಕುರಿಗಳು ಸಂಜೆ ಆಯಿತು ಅಂದರೆ ನೋಡೋಕ್ಕೆ ಚೆಂದ, ರೋಡ್ ಪಕ್ಕ ಅಲ್ವಾ, ಕುರಿಗಳು ಮೇಕೆಗಳೆಲ್ಲ ಮನೆಗೆ ಬರ್ತಾಯಿದೆ. ನೋಡಿ ಲಾಲೆ ಊಟ ಸಾಕ್ಬಿಟ್ಟಿದೆ. ಇನ್ನೇನು ನಾವು ಊಟ ಮಾಡ್ಕೋಬೇಕು. ಮನೆಯವ್ರು ಬಂದಮೇಲೆ ಊಟ ಮಾಡೋಣ ಅಂದ್ಕೊಂಡು ಮನೆಯವ್ರು ಬಂದಮೇಲೆ ಅವರು ಬಂದು ಕೂತಿದ್ರು. ಹಾಗಾಗಿ ನಾನು ಹೂವು ತುಂಬ ಹೂವಿನ ಗಿಡಗಳಿದ್ದವು ನಮ್ಮ ಅಕ್ಕನ ಮನೆ ಹತ್ರ. ಎಲ್ಲ ಒಂದೊಂದು ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹೂವಿನ ಗಿಡಗಳ್ದೆಲ್ಲ ವೀಡಿಯೋ ಮಾಡ್ಕೊಂಬಂದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ, ಮನೆ ಹತ್ರ ಹೂವಿನ ಗಿಡಗಳಿದ್ರೇ ಚೆಂದ ಅಲ್ವಾ. ಎಷ್ಟೊಂದು ಹೂವು ಹಾಕಿದ್ದಾಳೆ ಅವಳು. ನನಗೂ ಅದೇ ಥರ ಆಸೆ, ಬಟ್ ನಮ್ಮ ಮನೆ ಹತ್ರ ಇರೋದಿಲ್ಲ, ಮೇಕೆ ಮರಿ ಎಲ್ಲ ಕಡ್ದ್ಬಿಟ್ಟು ಹೋಗ್ಬಿಡ್ತವೆ. ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನೇ ನಮ್ಮಮ್ಮ ನಾನು ಊಟ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮ ನನ್ನ ಮಗುನ ಎತ್ಕೊಂಡು ವಾಕ್ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಮೆಕ್ಕೆಜೋಳ ಹಾಕಿದ್ದಾರೆ. ನಮ್ಮ ಕಡೆ ತುಂಬ ಮೆಕ್ಕೆಜೋಳ ಜಾಸ್ತಿ. ಅದರಿಂದ ಇವಾಗ ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಎಲ್ಲ ಈ ಥರ ಮಿಷನಲ್ಲೇ ಕಟ್ ಮಾಡಿಸ್ತಿದ್ದಾರೆ. ನೋಡಿ, ನಮ್ಮ ಅಕ್ಕರ ಮನೆ ಪಕ್ಕದಲ್ಲೇ ಇರೋದು ಇದು, ಹಾಗಾಗಿ ಕಟ್ ಮಾಡಿಸ್ತಾ ಇದ್ದಾರೆ. ನೋಡೋಣ ಅಂತ ಬಂದೆ, ನಾನು ಫಸ್ಟ್ ಟೈಮ್ ನೋಡಿದ್ದು. ಚೆನ್ನಾಗಿ ಅನಿಸುತ್ತೆ, ಬಟ್ ಲೇಬರ್ಸ್ ತುಂಬ ಕಮ್ಮಿ ಅನಿಸುತ್ತೆ. ಇನ್ನೇನು ಎಲ್ಲ ಅಕ್ಕರೂರಲ್ಲಿ ಹಬ್ಬ ಮುಗಿಸ್ಕೊಂಡು ಇನ್ನೇನು ನಮ್ಮ ದೊಡ್ಡಮ್ಮರೂರಲ್ಲಿ ಬಂದಾಯಿತು. ದೊಡ್ಡಮ್ಮರೂರಿಗೆ ಬಂದ್ವಿ. ಇಲ್ಲಿ ನೋಡಿ, ನಮ್ಮ ದೊಡ್ಡಮ್ಮನ ಮನೆ ಹತ್ರ ಇನ್ನೂ ಕೇಳಬೇಕಾ, ಎಷ್ಟೊಂದು ಗಿಡಗಳು ಅಂದರೆ ಸಿಕ್ಕಾಪಟ್ಟೆ ಗಿಡಗಳು. ನಂಗೆ ಅವು ನೋಡೇನೆ ಹೂ ಕೀಳಬೇಕು ಅಂತ ಅನ್ನಿಸ್ತು. ಹಾಗಾಗಿ ಸ್ನಾನ ಮಾಡಿಕೊಂಡು ನಮ್ಮ ದೊಡ್ಡಮ್ಮ ಪೂಜೆ ಮಾಡುವಂತಂತು. ಹಾಗಾಗಿ ಹೂ ಕೀಳೋಕೆ ಬರ್ತಿದ್ದೀನಿ. ಹೂ ಕಿತ್ಕೊತಾ ಇದ್ದೀನಿ ನೋಡಿ. ಯಾವ ಹೂ ಕೀಳಬೇಕು ಯಾವ ಹೂ ಬಿಡಬೇಕು ಅನ್ನೋದು ತುಂಬ ಕನ್ಫ್ಯೂಸು. ನೋಡಿ ಯಾವ ಥರ ಇದೆ ಅಂತ, ತುಂಬ ಚೆನ್ನಾಗಿದೆ. ನನಗೆ ಆ ಹೂ ಕೀಳೋದಕ್ಕೂ ಮನಸ್ಸಿಲ್ಲ, ಆದರೆ ದೊಡ್ಡಮ್ಮ ಪೂಜೆಗಂತ ಅಂತಲ್ಲ, ಹಾಗಾಗಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಕೀಳ್ತಾ ಕೀಳ್ತಾ ಇದ್ದೀನಿ. ನೋಡಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಇಷ್ಟೊಂದು ಹೂಗಳು ಅಂದರೆ ತುಂಬ ಹೂಗಳು ಹಾಕಿದ್ದಾರೆ. ನೋಡಿ ವಿಡಿಯೋದಲ್ಲಿ ಹೂ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಇಷ್ಟ ಆದರೆ ನೀವು ಮನೆ ಹತ್ರ ಜಾಗ ಇದ್ದರೆ, ತುಂಬ ಜಾಗ ಇರೋರಾಗಿದ್ದರೆ ಮನೆ ಹತ್ರ ಹೂ ಎಲ್ಲ ಹಾಕ್ಕೊಳ್ಳಿ. ಹೂ ಮತ್ತು ಹಣ್ಣು, ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಹಾಕ್ಕೊಂಡ್ರೆ ಮನೆ ಹತ್ರ ತುಂಬ ಚೆನ್ನಾಗಿರುತ್ತೆ. ಜಾಗ ಇರೋದ್ರಿಂದ ಹಾಕಿದ್ದಾರೆ ನಮ್ಮ ದೊಡ್ಡಮ್ಮ. ನಿಮ್ಮ ಮನೆ ಹತ್ರನೂ ಜಾಗ ಇದ್ದರೆ ಹಾಕ್ಕೊಳ್ಳಿ, ಯಾಕಂದರೆ ಗ್ರೀನ್ ಅನ್ನೋದು ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಗ್ರೀನ್ ನೋಡ್ಬೇಕು, ಗ್ರೀನ್ ಕಲರ್ದು ಅಂದರೆ ಏನಾದರೂ ಮನೆ ಹತ್ರ ಹಸಿರು ತುಂಬ ಇದ್ದರೆ ನೋಡಿದರೆ ತುಂಬ ಖುಷಿ ಆಗುತ್ತೆ. ಎಷ್ಟೇ ಬೇಜಾರಾಗಿದ್ದರೂ ಮನಸ್ಸಿಗೆ ತುಂಬ ಸಮಾಧಾನ ಸಿಗುತ್ತೆ. ನೋಡಿ ಯಾವ ಥರ ಅಂದರೆ ತುಂಬ ಮುದ್ದಾಗಿ ಕಾಣಿಸ್ತಿದೆ ಗಿಡಗಳು. ಅಂದರೆ ಹೂನ ನೋಡೋಕೆ ಮಾತ್ರ ಚೆಂದ, ನನಗಿಷ್ಟ ಆಗುತ್ತೆ. ಬಟ್ ಅವ್ನು ಕಿತ್ತು ಹಾಳು ಮಾಡಬೇಕು ಅಂದರೆ ಇಷ್ಟ ಆಗಲ್ಲ. ಗಿಡದಲ್ಲಿ ಇರಬೇಕು, ಎಷ್ಟು ಚೆನ್ನಾಗಿರಬೇಕು ಅಂದರೆ ಅಷ್ಟು ನೋಡೋದಕ್ಕೆ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ನಮ್ಮ ದೊಡ್ಡಮ್ಮನ ಥರನೇ ನಾನು ನಮ್ಮನೆ ಹತ್ರನೂ ತುಂಬ ಹಾಕಿದ್ದೀನಿ. ಅವೆಲ್ಲ ಬಂದಮೇಲೆ ನಾನು ನಮ್ಮನೆ ಹತ್ರ ಇರೋದನ್ನ ವೀಡಿಯೋ ಮಾಡಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟೊಂದು ಹೂಗಳು. ನೋಡಿ ಅಮ್ಮ ಪಪ್ಪಾಯ ಕೀಳಕ್ಕಂತ ಹೋಗ್ತಾ ಇದ್ದಾರೆ. ಹೇಗೆ ಸಾಹಸ ಮಾಡ್ತಾವ್ರೆ. ಆದರೂ ಒಂದು ಪಪ್ಪಾಯ ಕಿತ್ಕೊಂಡ್ರು. ನಾನು ಸಾಕು ಬಾ, ಅದಿನ್ನು ಕಾಯಾಗಿದೆ ಹಣ್ಣಾಗಿಲ್ಲ ಅಂತ ಅಂತ ಇದ್ದೀನಿ. ಇರು ಕಿತ್ಕೊಬರ್ತೀನಿ ಅಂತ ಹೋಗಿದ್ದಾರೆ.
ಇಲ್ಲಿ ಅಮ್ಮ ಪಪ್ಪಾಯ, ಅವಾಗ ಪಪ್ಪಾಯ ಕಿತ್ತಿದ್ರು, ಅದನ್ನು ಕಟ್ ಮಾಡ್ತಾ ಇದ್ದಾರೆ. ನೋಡಿ ಯಾವ ರೇಂಜಿಗೆ ಕಟ್ ಮಾಡ್ತಿದ್ರು ಕುತ್ಕೊಂಡು ಅಂತ. ಇನ್ನೇ ನಮ್ಮ ದೊಡ್ಡಪ್ಪ ಹಸ ಹೊಡ್ಕೊಂಬಂದು, ಸಂಜೆ ಆಗಿತ್ತಲ್ವ, ಹಾಲು ಕರಿಬೇಕು ಅಂತ ಹೇಳ್ಬಿಟ್ಟು ಹೊಡ್ಕೊಂಬಂದು ಕಟ್ಟಾಕಿ ಅದಕ್ಕೆ ಮುಸ್ರೆ ಬೂಸ ಅಂತ ಎಲ್ಲ ಇಕ್ತಾರೆ. ಹಳ್ಳಿ ಜೀವನ ಒಂಥರ ಚೆನ್ನಾಗಿರುತ್ತೆ, ಬಟ್ ಮಾಡೋರು ನೋಡಿದ್ರೆ ತುಂಬ ಕಷ್ಟ ಅನಿಸುತ್ತೆ. ಆದರೆ ಅದರಿಂದ ಅಷ್ಟೇ ಬೆನಿಫಿಟ್ ಇದೆ. ಅವ್ರವರು ಅನುಸಾರ. ನಮ್ಮ ದೊಡ್ಡಮ್ಮನೂ ಹಾಲು ಕರಿತಾ ಇದ್ದಾರೆ ನೋಡಿ, ಇಬ್ಬರು ಕೂತ್ಕೊಂಡು ಕರಿತಾ ಇದ್ದಾರೆ ಹಾಲು. ತುಂಬ ಹಾಲು ಕೊಡುತ್ತೆ ಇದು ಹಸು. ಕರು ಬೇರೆ ಇಲ್ಲ, ಅದು ಕರು ಮಾರಿಬಿಟ್ಟಿದ್ದಾರೆ. ಬರೀ ಇವರೇ ಹಾಲನ್ನ ಕರ್ಕೊಂಡು ಡೈರಿಗೆ ಹಾಕ್ತಾರೆ. ಮತ್ತು ಸಂಜೆ ಟೈಮ್ ಡೈರಿಗೆ ಹಾಕ್ತಾರೆ. ಬೆಳಿಗ್ಗೆ ಟೈಮು ನಮ್ಮ ಅಕ್ಕರು ಚಳ್ಳಕೆರೆಯಲ್ಲಿದ್ದಾರೆ, ಹಾಗಾಗಿ ಅವ್ರಿಗೂ ಕೊಡ್ತಾರೆ. ಚಳ್ಳಕೆರೆಗೆ ಒಂದು ಸತಿ. ಇಬ್ಬರು ಮಕ್ಳು ಇವರಿಗೆ, ಹಾಗಾಗಿ ಒಬ್ಬ ಮಗ್ಳವ್ರಿಗೆ ಒಂದು ದಿವಸ ಒಂದಿನ, ಇನ್ನೊಬ್ಬ ಮಗ್ಳವ್ರಿಗೆ ಇನ್ನೊಂದು ದಿನ ಕೊಡ್ತಾರೆ. ಇವ್ರು ಕುರಿನೂ ಸಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಬಟ್ ಕುರಿ ಮರಿಗಳು. ಅವು ಫೋನ್ ನೋಡಿದ ತಕ್ಷಣ ಏನೋ ನನಗೆ ತಿನ್ನೋಕೆ ಕೊಡ್ತಾರೆ ಅಂತ ಹತ್ರ ಬರ್ತಿದ್ದಾವೆ ನೋಡಿ. ತುಂಬ ಮುದ್ದಾಗಿದ್ದಾವೆ. ಬಟ್ ನಮಗೆಲ್ಲ ಈ ಥರ ಕೆಲಸ ಎಲ್ಲ ಮಾಡೋಕ್ಕಾಗೋದಿಲ್ಲ. ಮಾಡೋದನ್ನ ನೋಡಿ ಖುಷಿ ಪಡಬೇಕಷ್ಟೆ. ನೋಡಿ ಹಾಲು ಕರೆದ್ಬಿಟ್ರು ದೊಡ್ಡಪ್ಪ. ನಮ್ಮ ದೊಡ್ಡಮ್ಮ ಕಸ ಹೊಡೆದಿಲ್ಲ ಅಂದ್ರೆ ಕಸ ಹೊಡಿತಾ ಇದ್ದಾರೆ, ಹಸಿನ ಸಗಣಿ ತೆಗಿತಾ ಇದ್ದಾರೆ. ಈ ಲೈಫ್ ಒಂಥರ ತುಂಬ ಚೆನ್ನಾಗಿರುತ್ತೆ. ಸರಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you.